ಸೊಳ್ಳೆ ಬರ್ತದಲ್ಲ ಹಕ್ಕಿಗಳ.
ಅಪ್ಪ ಸ್ವಾಮಿ,
ಅದೇನು ಹೇಳ್ರಿ?
ಆ ಹಕ್ಕಿ ಏನು ಮಾಡುವುದೆಂದರೆ, ಈ ಮನುಷ್ಯನ ಮನಸ್ಸೆಂಬುವುದೊಂದು ಮಾಯದ ಹಕ್ಕಿ ಇದ್ದಂತೆ.
ಹೌದು. ಹೌದು.
ಅಪ್ಪ ಕೇಳು.
ಅದೇನು ಹೇಳ್ರಿ?
ಆ ಹಕ್ಕಿ ಏನು ಮಾಡುವುದೆಂದರೆ, ಇಗೋ ಈ ಮಾಳಿಗೆ ಮೇಲೆ ಕುಳಿತಿರುತ್ತದೆ.
ಹೌದು. ಹೌದು, ಕುಂತಿರುತ್ತದೆ.
ಆ ಹಕ್ಕಿ ಕುಳಿತ ಜಾಗದಲ್ಲಿ ಯಾರದಾದರೂ ಒಬ್ಬ ಮನುಷ್ಯನ ಸುಳಿವು ಅಲ್ಲಿ ಸುಳಿಯಿತೆಂದಾಗ, ಆ ಹಕ್ಕಿಯು ಹಾರಿ ಹೋಗಿ ಗಿಡದ ಕೊಂಗೆಯ ಮೇಲೆ ಕೂಡುತ್ತದೆ.
ಹೌದು. ಹೌದು, ಕುಂತಿರುತ್ತದೆ.
ಅಪ್ಪ ಸ್ವಾಮಿ, ಆ ಹಕ್ಕಿಯು ಯಾವ ಪ್ರಕಾರ ಹಾರಾಟ ಮಾಡುವುದು, ಅದೇ ಪ್ರಕಾರ ಈ ಮನುಷ್ಯನ ಮನಸ್ಸು ಮಾಡತಕ್ಕಂತ ದಿನಸುಗಳನ್ನು ಹೇಳುತ್ತೇನೆ, ಕೇಳ ನಮ್ಮಪ್ಪ.
ಅದೇನು ಹೇಳ್ರಿ? ಹಾ. ಅದೇನು ಚೆನ್ನಾಗಿ ಹೇಳ್ರಿ.
ಮಾಡತೈತೋ ಹಾರಾಕಿ ಹಾರಾಕಿ ಹಾರಾಕಿ.
ಹಕ್ಕಿ ಮಾಡಿದ್ರೆ ಏನು ಮಾಡ್ಬೇಕು ಹೇಳ್ರಿ?
ಹಲೋ, ಹಕ್ಕಿ ಬಂದು ಏನ್ ಮಾಡ್ತಾ ಜನ? ಅದು ಮುಡುಕ ಡೊಕ್ಕ ಬೇಕಲ್ಲ, ಮುಡುಕ್ ಡೊಕ್ಕ ಬೇಕ.
ಅಪ್ಪ ಕೇಳು.
ಅದೇನು ಹೇಳ್ರಿ?
ನೀ ಮಾಡಿಕೊಳ್ಳ, ನೀ ಮಾಡಿಕೊಳ್ಳ ಜೀವ ಜಾಕೆ. ಪಂಜರದ ಕೀಲಿ ಬಂದ, ಪಂಜರದ ಕೀಲಿ ಬಂದ, ಪಂಜರದ ಕೀಲಿ ಬಂದ. ಆತ್ಮರಾಮನ ಆತ್ಮರಾಮನ ಕಾವಲ ಹಿಡಿದ. ಹಕ್ಕಿ ಬಂದಿತು ಪಂಜರ ಹೊಡೆದ, ಹಕ್ಕಿ ಬಂದಿತು ಪಂಜರ ಹೊಡೆದ. 100 ವರ್ಷಕ್ಕ ಒಮ್ಮೆ, 100 ವರ್ಷಕ್ಕ ಒಮ್ಮೆ ಆಗಿ ಬಂತು ನೇಯಮಾಯನ ಮಾತಾ. ಸಂದು ಸಂದು ಜಡಿದಾವೋ, ಸಂದು ಸಂದು ಜಡಿದಾವೋ, ವಾಯಿ ಬಂದು ಕೆಳಬಿಗಿದ. ನರಗಾಳ ನರಗಾಳ ಸೂಲಿನಿಂದ ಸಂದು ಸಂದ. ಒಂಬತ್ತು ಬಾಗಿಲ ಕಚ್ಚಿ,
ಹೌದು.
ಒಂಬತ್ತು ಬಾಗಿಲ ಕಚ್ಚಿ, ಬಾಗಿಲಕ ಒಂದೊಂದು ಜಾತೆ.
9 ಬಾಯಿಗಳು ಯಾವ್ಯಾವು?
ಏನಂದ್ರಪ್ಪ?
9 ಬಾಯಿಗಳು ಯಾವ್ಯಾವು ಹೇಳ್ರಂದೆ.
ಅಪ್ಪ ಸ್ವಾಮಿ ಕೇಳು, ಒಂಬತ್ತು ಬಾಗಿಲಗಳು ಈ ಮನುಷ್ಯನ ದೇಹದಲ್ಲಿಯೇ ಇರ್ತಕ್ಕಂತ ಒಂಬತ್ತು ಬಾಗಿಲುಗಳು ಯಾವ ಯಾವ ಎಂದರೆ ಹೇಳ್ತೇನೆ ಕೇಳು.
ಹೇಳ್ರಿ. ಹೌದು. ಹಾ ಹೇಳ್ರಿ. ಅದೇನು ಚೆನ್ನಾಗಿ ಹೇಳ್ರಿ.
ನೇತ್ರಗಳು, ಕರ್ಣಗಳು, ನಾಸಿಕಾರಂಧ್ರಗಳು, ಬಾಯಿ.
2, 4, 6, 6, 7.
ಈ ಮುಖದಲ್ಲಿ ಎಷ್ಟು ಬಾಗಿಲುಗಳಾದವು?
7 ಬಾಯಿಗಳು, 7 7.
7 ಬಾಗಿಲುಗಳಾದವು.
ಹೌದು.
ಇನ್ನು ಎಷ್ಟು ಉಳಿದವಪ್ಪ?
ಇನ್ನು 2 ಉಳಿದವು, 2.
ಆ ಎರಡು ಬಾಗಿಲುಗಳು ಯಾವ ಯಾವ ಎಂದರೆ ಗುದ ಮತ್ತು ಗುಯ್ಯ.
ಅದೇನು ಹೇಳ್ರಿ. 9.
ಒಂಬತ್ತು ಬಾಗಿಲ ಕಚ್ಚಿ, ಬಾಗಿಲಕ ಒಂದೊಂದು ಜಾತೆ.
ಕುಡ್ದು ಕುಡ್ದು ಸಾಯ್ಬೇಕಪ್ಪ ಈಗ.
ಬಾಗಿಲದು ಕೆಟ್ಟ ಬಾಸ.
ಗ್ರೇಟ್ ಆದ್ರಲ್ಲ ಬಂದಲ್ಲಿಂದ ಮತ್ತೆ ಹೇಳ್ತಾರಪ್ಪ.
ಅಪ್ಪ ಕೇಳು,
ಆದ್ರೆ ರೂಢಿ ಆಗ್ಬಿಡುತ್ತೆ.
ಅದೇನು ಚೆನ್ನಾಗಿ ಹೇಳ್ರಿ.
ಈ ದೇಹಕ್ಕೆ ಮನಸ್ಸು ಕೊಡುತ್ತೀಯಲ್ಲ,
ಅದೇನು ಹೇಳ್ರಿ.
ಹೆಣ್ಣಿನ ಸೌಂದರ್ಯ, ರೂಪ, ಬಣ್ಣ ಬಣ್ಣವನ್ನು ನೋಡಿ ಮೋಹ ಮಾಡುವುದಕ್ಕಿಂತ ಮೊದಲು ಅಲ್ಲಿ ಎಷ್ಟು ಹೊಲಸಿದೆ ಅಂತ ತಿಳಿದುಕೊಂಡ್ರೆ ಅದು ನಿಜವಾದ ಶರಣರು ಶರಣರಾಗ್ತಾರಂತೆ.
ಕರೆಕ್ಟ್ ಆರ್ಡರ್ ಏನಾಗ ಕರೆಕ್ಟ್. ಕರೆಕ್ಟ್ ಆರ್ಡರ್ ಇದ್ರ ಇಟ್ಟೊತ್ತಿಗೆ ಅರ್ಧ ಅರ್ಧ ಬಿದ್ದತ್ತ ಎಲ್ಲರಿಗೆ. ಸೇಮ್ ಸುಮ್ಮನೆ ಸೇಮ್ ನಾನು ಹೇಳ್ದೆ ಯಾರೋ ಗೆಸ್ ಮಾಡಿದ್.
ಅಪ್ಪ ಸ್ವಾಮಿ ಚೆನ್ನಾಗಿ ಕೇಳು.
ಅದೇನು ಹೇಳ್ರಿ. ಹೇಳ್ರಿ.
ಬಾಗಿಲದು ಕೆಟ್ಟ ಭಾಸ, ಅಲ್ಲಿಲ್ಲೋ ಜಾರ ಸೊಗಸ.
ಅಲ್ಲೇ ಇರುವುದು, ಅಲ್ಲೇ ಅಲ್ಲೇ
ಏನಿಲ್ಲಲ್ಲಿ ಏನಿಲ್ಲಲ್ಲಿ
ಅಲ್ಲೇ ಇರುವುದು.
ಅಲ್ಲಿ ಹೇಳಿದ್ರು ನಿನಗೆ ಅದು ರೈತ ಯಾವ.
ಅರುಗುಣಗಳು ಅರುಗುಣಗಳು ಬೀಡು ದ್ಯಾಸ. ಎಂಟು ಬಾಗಿಲ ಕಾಕಿಕೊಳ್ಳೋ ಕೀಲಿ, ಎಂಟು ಬಾಗಿಲ.